ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ ಅನ್ನೋ ಟ್ಯಾಗ್ಲೈನ್ ಜೊತೆಗೆ ಗ್ಯಾರಂಟಿ ನ್ಯೂಸ್ ಗ್ಯಾರಂಟಿ ನ್ಯೂಸ್ ನಿಮ್ಮ ಮನೆಗಳಿಗೆ ಬರ್ತಿದೆ. ಈ ಹೊಸ ಸುದ್ದಿವಾಹಿನಿಗಳದ್ದು ಒಂದು ಉತ್ಸಾಹ, ಅವರ ಒಂದು ವಾಕ್ಚತುರತೆ ಮತ್ತು ಸುದ್ದಿಗಳನ್ನು ಸತತವಾಗಿ ಹೇಳೋದು, ಇವೆಲ್ಲದನ್ನು ಹೊಸ್ತು ಯಾವ್ಯಾವಾಗ ಯಾರ್ಯಾರು ಹೇಳಿದಾರೆ ಅವ್ರನ್ನೆಲ್ಲ ನಾಡ ಜನತೆ ಕಾಪಾಡಿದ್ದೀರಿ, ನಿಮ್ಮ ಮನೆ ಮಂದಿನಾಗಿ ಮಾಡಿಕೊಂಡಿದ್ದೀರಿ. ಈ ಚಾನೆಲ್ ಕೂಡ ತುಂಬ ಜನ ಸಮಾನಾಸಕ್ತರು, ಪತ್ರಕರ್ತರು ಅಂದರೆ ಏನು, ಪತ್ರಕರ್ತರ ವೃತ್ತಿ ಅಂದರೆ ಏನು ಅಂತೆಲ್ಲ ಗೊತ್ತಿದ್ದವರೆಲ್ಲ ಸೇರಿ ತುಂಬ ಜೋರಾದ ಪ್ರಿಪ್ರೇಷನ್ ಜೊತೆಗೆ ಬರ್ತಿದ್ದಾರೆ. ಇದೇ ತಿಂಗಳು ಲಾಂಚ್ ಆಗ್ತಿದೆ. ನೋಡಿ, ಈ ಚಾನೆಲ್ನ ನಿಮ್ಮದಾಗಿ ಮಾಡ್ಕೊಳ್ಳಿ ಅಂತ ಕನ್ನಡಿಗರಲ್ಲಿ ಕೋರ್ಕೊತೇನೆ. ಶುಭವಾಗಲಿ, ಜೈ ಹೋ, ನಮಸ್ಕಾರ. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ ಅನ್ನೋ ಟ್ಯಾಗ್ಲೈನ್ ಜೊತೆಗೆ ಗ್ಯಾರಂಟಿ ನ್ಯೂಸ್ ಗ್ಯಾರಂಟಿ ನ್ಯೂಸ್ ನಿಮ್ಮ ಮನೆಗಳಿಗೆ ಬರ್ತಿದೆ. ಈ ಹೊಸ ಸುದ್ದಿವಾಹಿನಿಗಳದ್ದು ಒಂದು ಉತ್ಸಾಹ, ಅವರ ಒಂದು ವಾಕ್ಚತುರತೆ ಮತ್ತು ಸುದ್ದಿಗಳನ್ನು ಸತತವಾಗಿ ಹೇಳೋದು, ಇವೆಲ್ಲದನ್ನು ಹೊಸ್ತು ಯಾವ್ಯಾವಾಗ ಯಾರ್ಯಾರು ಹೇಳಿದಾರೆ ಅವ್ರನ್ನೆಲ್ಲ ನಾಡ ಜನತೆ ಕಾಪಾಡಿದ್ದೀರಿ, ನಿಮ್ಮ ಮನೆ ಮಂದಿನಾಗಿ ಮಾಡಿಕೊಂಡಿದ್ದೀರಿ. ಈ ಚಾನೆಲ್ ಕೂಡ ತುಂಬ ಜನ ಸಮಾನಾಸಕ್ತರು, ಪತ್ರಕರ್ತರು ಅಂದರೆ ಏನು, ಪತ್ರಕರ್ತರ ವೃತ್ತಿ ಅಂದರೆ ಏನು ಅಂತೆಲ್ಲ ಗೊತ್ತಿದ್ದವರೆಲ್ಲ ಸೇರಿ ತುಂಬ ಜೋರಾದ ಪ್ರಿಪ್ರೇಷನ್ ಜೊತೆಗೆ ಬರ್ತಿದ್ದಾರೆ. ಇದೇ ತಿಂಗಳು ಲಾಂಚ್ ಆಗ್ತಿದೆ. ನೋಡಿ, ಈ ಚಾನೆಲ್ನ ನಿಮ್ಮದಾಗಿ ಮಾಡ್ಕೊಳ್ಳಿ ಅಂತ ಕನ್ನಡಿಗರಲ್ಲಿ ಕೋರ್ಕೊತೇನೆ. ಶುಭವಾಗಲಿ, ಜೈ ಹೋ, ನಮಸ್ಕಾರ. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ ಅನ್ನೋ ಟ್ಯಾಗ್ಲೈನ್ ಜೊತೆಗೆ ಗ್ಯಾರಂಟಿ ನ್ಯೂಸ್ ಗ್ಯಾರಂಟಿ ನ್ಯೂಸ್ ನಿಮ್ಮ ಮನೆಗಳಿಗೆ ಬರ್ತಿದೆ. ಈ ಹೊಸ ಸುದ್ದಿವಾಹಿನಿಗಳದ್ದು ಒಂದು ಉತ್ಸಾಹ, ಅವರ ಒಂದು ವಾಕ್ಚತುರತೆ ಮತ್ತು ಸುದ್ದಿಗಳನ್ನು ಸತತವಾಗಿ ಹೇಳೋದು, ಇವೆಲ್ಲದನ್ನು ಹೊಸ್ತು ಯಾವ್ಯಾವಾಗ ಯಾರ್ಯಾರು ಹೇಳಿದಾರೆ ಅವ್ರನ್ನೆಲ್ಲ ನಾಡ ಜನತೆ ಕಾಪಾಡಿದ್ದೀರಿ, ನಿಮ್ಮ ಮನೆ ಮಂದಿನಾಗಿ ಮಾಡಿಕೊಂಡಿದ್ದೀರಿ. ಈ ಚಾನೆಲ್ ಕೂಡ ತುಂಬ ಜನ ಸಮಾನಾಸಕ್ತರು, ಪತ್ರಕರ್ತರು ಅಂದರೆ ಏನು, ಪತ್ರಕರ್ತರ ವೃತ್ತಿ ಅಂದರೆ ಏನು ಅಂತೆಲ್ಲ ಗೊತ್ತಿದ್ದವರೆಲ್ಲ ಸೇರಿ ತುಂಬ ಜೋರಾದ ಪ್ರಿಪ್ರೇಷನ್ ಜೊತೆಗೆ ಬರ್ತಿದ್ದಾರೆ. ಇದೇ ತಿಂಗಳು ಲಾಂಚ್ ಆಗ್ತಿದೆ. ನೋಡಿ, ಈ ಚಾನೆಲ್ನ ನಿಮ್ಮದಾಗಿ ಮಾಡ್ಕೊಳ್ಳಿ ಅಂತ ಕನ್ನಡಿಗರಲ್ಲಿ ಕೋರ್ಕೊತೇನೆ. ಶುಭವಾಗಲಿ, ಜೈ ಹೋ, ನಮಸ್ಕಾರ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.